ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿದ್ದೇನೆ. ಇವರು ಈ ವಿಭಾಗದ ಸಹ ಪ್ರಾಧ್ಯಾಪಕರು. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
Doctor Poornima Sudhakar Shetty. So ನಮ್ಮ ಕರಾವಳಿಯಿಂದ ಆಗಿರ್ಬೋದು, ಇಡೀ ಕರ್ನಾಟಕದಿಂದ ಬಂದಿರುವ ಮಹಿಳೆಯರ ಬದುಕು ಇಲ್ಲಿ ಹೇಗಿದೆ? ಸೊ ಆಮೇಲೆ ನೀವು ಚಿಣ್ಣರ ಬಿಂಬಕ್ಕೂ ಕೂಡ ಕೆಲಸ ಮಾಡಿದವರು, ಇಲ್ಲಿಯ ಸಾಹಿತ್ಯ, ಕನ್ನಡದ ಕೆಲಸ, ಹೀಗೆ ಒಂದಷ್ಟು ಎಲ್ಲ ವಿಚಾರಗಳನ್ನು ಒಂದಷ್ಟು ಮಾತನಾಡುವ ವಿಷಯಕ್ಕೆ ಮುಂಬೈಯಲ್ಲಿ ಕನ್ನಡ ಹೇಗಿದೆ?
ಮುಂಬೈಯಲ್ಲಿ ಕನ್ನಡ ಸಮೃದ್ಧವಾಗಿದೆ, ಅದನ್ನು ಖಂಡಿತವಾಗಿ ಧೈರ್ಯವಾಗಿ ಹೇಳ್ಬೋದು. ಎಲ್ಲ ಕಡೆಗಳಲ್ಲಿ ಮುಂಬೈಯಲ್ಲಿರುವಂಥ ಸಂಘ ಸಂಸ್ಥೆಗಳಾಗಿರ್ಬೋದು, ಮುಂಬೈ ವಿಶ್ವವಿದ್ಯಾಲಯ ಆಗಿರ್ಬೋದು, ವಿಶೇಷವಾಗಿ ಚಿಣ್ಣರ ಬಿಂಬದ ಚಿಣ್ಣರ ಮುಖಾಂತರ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಕೆಲಸ ಇಲ್ಲಿ ತುಂಬ ಆಗ್ತಾ ಇದೆ. ಅದು ಸಂತೋಷವೂ ಹೌದು, ನಮಗೆ ಅಭಿಮಾನವೂ ಹೌದು. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಮಹಿಳೆಯರ ಬಗ್ಗೆ ಹೇಳಿದರೆ, ಇಲ್ಲಿನ ವಿದ್ಯಾರ್ಥಿಗಳನ್ನು ನೋಡಿದರೆ ಹೆಚ್ಚಿನವರು ಮಹಿಳೆಯರು. ಅದರಲ್ಲೂ ನಲವತ್ತು ವರ್ಷದ ನಂತರ ತಮ್ಮ ಸಂಸಾರದ ತಾಪತ್ರಯಗಳ ಜೊತೆಯಲ್ಲಿ ಮುಂಬೈ ವಿಶ್ವವಿದ್ಯಾಲಯಕ್ಕೆ ಬಂದು ಇಲ್ಲಿ ಎಂ ಎಯನ್ನು ಮಾಡುವಂಥದ್ದು, ಪಿ ಎಚ್ ಡಿ ಅಧ್ಯಯನದಲ್ಲಿ ನಿರತರಾಗುವಂಥದ್ದು, ಲೇಖಕರಾಗಿ ಹೊರಹೊಮ್ಮುವುದು ಎಲ್ಲವೂ ಕೂಡ ಒಂದು ಕನ್ನಡದ ಕೃಷಿ ಅಂತಲೇ ನಾವು ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಆನಂತರ ಇಲ್ಲಿ ಬಂದಂಥ ಮಹಿಳೆಯರು ಬೆಳೀತಾ ಹೋಗ್ತಾರೆ. ಅದು ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗ ಆಗಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಮಹಿಳಾ ವಿಭಾಗ ಇಲ್ಲದ ಸಂಸ್ಥೆ ಇಲ್ಲ. ಮಹಿಳೆಯರಿಂದ ಅಷ್ಟೊಂದು ಕೆಲಸಗಳು ನಡೀತಾ ಇದೆ. ನಮ್ಮ ಚಿಣ್ಣರ ಬಿಂಬದಲ್ಲಿ ನಾನು ಹೇಳುವುದಾದ್ರೆ ಇಲ್ಲಿನ ಪಾಲಕರಾಗಿರ್ಬೋದು ಅಥವಾ ಸ್ವಯಂ ಸೇವಕರಾಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಸಕ್ರಿಯರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ತಳಹದಿ ಸಿಕ್ಕಿರುವಂಥದ್ದು ಚಿಣ್ಣರ ಬಿಂಬದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದಲ್ಲಿ ಆಗಿರ್ಬೋದು. ಕನ್ನಡ ವಿಭಾಗದಲ್ಲಿ ಅಧ್ಯಯನದ ಜೊತೆ ಜೊತೆಯಲ್ಲಿ ಸಾಹಿತ್ಯದ ಕೆಲಸ ತುಂಬ ಆಗ್ತಾ ಇದೆ. ಸಾಹಿತ್ಯದ ಆಸಕ್ತಿಯಿಂದ ಬರುವವರು ಅಥವಾ ಕೇವಲ ಅಧ್ಯಯನದ ಆಸಕ್ತಿಯಿಂದ ಬರುವವರು ಸಾಹಿತಿಗಳಾಗಿ ಹೊರಹೊಮ್ಮುವಂಥದ್ದು ಇಲ್ಲಿನ ವಿಶೇಷ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಯಲ್ಲಿ ನಾವು ಇಲ್ಲಿ ಸರ್ಟಿಫಿಕೇಟ್ ಕೋರ್ಸನ್ನು ಮಾಡ್ತೇವೆ. ಇದರ ಬಗ್ಗೆ ನಾನು ಹೇಳಲೇಬೇಕು. ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಸರ್ಟಿಫಿಕೇಟ್ ಕೋರ್ಸಿಗೆ ವಿಶೇಷವಾದಂಥ ಪ್ರಾಧಾನ್ಯತೆ ಇದೆ. ಇಲ್ಲಿ ಕನ್ನಡ ಬಾರದವರಿಗೆ ನಾವು ಕನ್ನಡವನ್ನು ಕಲಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಹಿಂದಿ, ಸಿಂಧಿ, ಗುಜರಾತಿ, ಮರಾಠಿ ಬೇರೆ ಬೇರೆ ಭಾಷೆಯವರು ಕನ್ನಡವನ್ನು ಕಲೀಲಿಕ್ಕೆ ಬರ್ತಾರೆ. ಅವರ ಆ ಕನ್ನಡದ ಪ್ರೀತಿ ನಮ್ಮಲ್ಲಿ ಇನ್ನಷ್ಟು ಕೆಲಸ ಮಾಡುವಂಥ ಹುರುಪನ್ನು, ಹುಮ್ಮಸ್ಸನ್ನು ಹೆಚ್ಚಿಸ್ತಾ ಹೋಗ್ತದೆ. ನಮ್ಮಲ್ಲಿ ಜರ್ಮನಿಯವರು, ವಿದೇಶದವರು ಕೂಡ ಕನ್ನಡವನ್ನು ಕಲಿತು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ನಾವು ಆನ್ಲೈನಲ್ಲಿ ಮುಖಾಂತರ ದೇಶ ವಿದೇಶಗಳಲ್ಲಿ ನಮ್ಮ ಕನ್ನಡ ವಿಭಾಗದಿಂದ ಕನ್ನಡ ಕೋರ್ಸನ್ನು ಮಾಡ್ತಾ ಇದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದರೆ ಆರು ತಿಂಗಳಿನಲ್ಲಿ ಕನ್ನಡವನ್ನು ಓದುವ ಬರೆಯುವ ಸಾಮರ್ಥ್ಯವನ್ನು ನಾವು ಅವರಲ್ಲಿ ಬೆಳೆಸ್ತಾ ಇದ್ದೇವೆ. ಅದು ಕೂಡ ಆನ್ಲೈನ್ ಮುಖಾಂತರ ಅಂತ ಹೇಳ್ತೇವೆ. ನಮ್ಮಲ್ಲಿ ಗೀತಾ ಮಂಜುನಾಥ್ ಅಂತ ಕನ್ನಡ ಶಿಕ್ಷಕಿ, ಕುಮುದ ಆಳ್ವ ಇವರೆಲ್ಲರೂ ಸರ್ಟಿಫಿಕೇಟ್ ಕೋರ್ಸ್ ಮುಖಾಂತರ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಅಲ್ಲಿ ನಮಗೆ ಬರುವಂಥ ಒಂದು ಪ್ರತಿಕ್ರಿಯೆ ಹೇಗಿದೆ ಅಂತ ಹೇಳಿದ್ರೆ, ಒಳ್ಳೊಳ್ಳೆಯ ಪೋಸ್ಟ್ನಲ್ಲಿರುವವರು, ಒಳ್ಳೊಳ್ಳೆಯ ಪದವಿ ಹುದ್ದೆಯಲ್ಲಿ ಇರುವವರು ಕನ್ನಡದ ಮೇಲಿನ ಆಸಕ್ತಿಯಿಂದ ಕಲೀಲಿಕ್ಕೆ ಬರ್ತಾರೆ. ನೀವು ಒಂದಿನ ನಮ್ಮ ಸರ್ಟಿಫಿಕೇಟ್ ಕೋರ್ಸ್ನ ತರಗತಿಗೆ ಬಂದರೆ ನಿಮಗೆ ಅದರ ವಿಶೇಷತೆ ಗೊತ್ತಾಗ್ತದೆ. ಸೊ ಈ ರೀತಿಯಲ್ಲಿ ಮುಂಬೈಯಲ್ಲಿ ಕನ್ನಡದ ಒಂದು ಬೆಳವಣಿಗೆಯಲ್ಲಿ ನಾವು ಕಿಂಚಿತ್ತು ಸೇವೆಯನ್ನು, ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ.
ಮೇಡಮ್, ಇಲ್ಲಿ ಈಗ ನಿಮ್ಮಲ್ಲಿ ಈಗ ಕೋರ್ಸ್ಗಳಿರೋದು M A Kannada, M Phil ಈಗ ಇಲ್ಲ ಅಲ್ಲ?
ಎಂ ಫಿಲ್ ವಿಶ್ವವಿದ್ಯಾಲಯವೇ ತೆಗೆದಿದೆ, ಪಿ ಎಚ್ ಡಿ ಇದೆ, ಕನ್ನಡ ಸರ್ಟಿಫಿಕೇಟ್ ಕೋರ್ಸ್ ಇದೆ, ಡಿಪ್ಲೊಮಾ ಅಂತ ಹೇಳಿದರೆ ಕನ್ನಡ ಅಡ್ವಾನ್ಸ್ಡ್ ಕೋರ್ಸ್ ಅದು.
ಹಾ
ಸರ್ಟಿಫಿಕೇಟ್ ಮಾಡಿದವರು ಕನ್ನಡದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ನಂತರ ಡಿಪ್ಲೊಮಾವನ್ನು ಮಾಡಿರುವಂಥದ್ದು. ನಿಮಗೆ ವಿಶೇಷತೆ ಹೇಳಬೇಕು, ನಾವು ಕನ್ನಡ ಸರ್ಟಿಫಿಕೇಟ್ ಕೋರ್ಸಿಗೆ ಬರುವಾಗ ಅವರಿಗೆ ಆಯಿ ಗೊತ್ತಿರುವುದಿಲ್ಲ, ಅಲ್ಲಿ ಕಲ್ತ ಮೇಲೆ ಅವರು ಡಿಪ್ಲೊಮಾ ಮಾಡ್ಕೊಳ್ತಾರೆ ಆಸಕ್ತಿಯಿಂದ. ನಮ್ಮ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬರು ಮರಾಠಿ ಮನೆ ಮಾತು, ಇನ್ನೊಬ್ಬರದ್ದು ತಮಿಳು ಮನೆ ಮಾತು. ಇವರು ಕನ್ನಡ ಸರ್ಟಿಫಿಕೇಟ್ ಕೋರ್ಸಿಗೆ ಬಂದವರು ಡಿಪ್ಲೊಮಾ ಮಾಡಿದ್ರು, ಕನ್ನಡ ಎಂ ಎ ಮಾಡಿದ್ರು, ಕನ್ನಡ ಎಂ ಫಿಲ್ ವರೆಗೂ ಮಾಡಿದ್ರು ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಅದು ಸತ್ಯ. ಆದರೆ ಅಷ್ಟು ಆಸಕ್ತಿಯನ್ನ ಇಲ್ಲಿ ಬಂದವರಿಗೆ ನಾವು ಆಸಕ್ತಿ ಹುಟ್ಟಿಸ್ತೇವೋ ಅಥವಾ ಅವರ ಅವರೊಳಗೆ ಆಸಕ್ತಿ ಹುಟ್ಟುತ್ತದೋ ಗೊತ್ತಿಲ್ಲ, ಬಟ್ ಆ ಒಂದು ಬೆಳವಣಿಗೆ ಇಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಮೇಡಮ್, ಇಲ್ಲಿ ಈಗ ಕಲಿಯುವವರಿಗೆ ಬೇಕಾದ ಕ್ವಾಲಿಫಿಕೇಶನ್ಸ್ ಕನ್ನಡ ಸರ್ಟಿಫಿಕೇಟ್ ಕೋರ್ಸ್ಗೆ ಯಾರೆಲ್ಲ ಬರ್ಬೋದು, ಡಿಪ್ಲೊಮಕ್ಕೆ ಯಾರೆಲ್ಲ ಬರ್ಬೋದು? ಈಗ ಎಂ ಎ ಇನ್ ಕನ್ನಡ ಆದರೆ ಒಂದು ಪದವಿ ಆಗಿರಬೇಕು. ಪದವಿ ಅಂದರೆ ಕನ್ನಡದಲ್ಲೇ ಪದವಿ ಆಗಿರ್ಬೇಕಾ, ಯಾವುದಾದ್ರೂ ಆಗಬಹುದಾ? ಸೊ ಪಿ ಎಚ್ ಡಿಗೆ ಎಂ ಎ ಆಗಿರಬೇಕು. ಎಂ ಎ ಕನ್ನಡದಲ್ಲೇ ಆಗಿದ್ದವರಿಗೆ ಮಾತ್ರ ಪಿ ಎಚ್ ಡಿ ಅಥವಾ ಬೇರೆ ಇಂಟರ್ ಕೋರ್ಸ್ ಅಥವಾ ಆ ರೀತಿನೂ ಕೂಡ?
ಹೌದು ಹೌದು, ಇಲ್ಲ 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 ಕನ್ನಡ ಸರ್ಟಿಫಿಕೇಟ್ ಕೋರ್ಸಿಗೆ ಬಂದವರು ಟೆಂತ್ ಮಾಡಿದರೆ ಸಾಕಾಗ್ತದೆ, ಹತ್ತನೇ ತರಗತಿ ಪಾಸ್ ಆದರೆ ಸಾಕಾಗ್ತದೆ. ಆದರೆ ನಾವು ಈಗ ವಿಶೇಷವಾಗಿ ಚಿಣ್ಣರ ಬಿಂಬದಲ್ಲಿ ನಾಲ್ಕು ವರ್ಷ ಅಂತ ಕಲಿತಂತ ಮಕ್ಕಳು ಕೂಡ ಕನ್ನಡ ಸರ್ಟಿಫಿಕೇಟ್ ಕೋರ್ಸನ್ನು ಮಾಡಲಿಕ್ಕೆ ಬರ್ತಾರೆ. ಆದ್ರಿಂದ ಅಲ್ಲಿ ಸ್ವಲ್ಪ ವಯಸ್ಸನ್ನು ಅಥವಾ ಪದವಿಯನ್ನು ನಾವು ಸ್ವಲ್ಪ ಕಡಿಮೆಗೊಳಿಸಿದ್ದೇವೆ. ವಿಶ್ವವಿದ್ಯಾಲಯದ ನಿಯಮದ ಪ್ರಕಾರ ಇದ್ದದನ್ನು ವೈಸ್ ಚಾನ್ಸಲರ್ ಹತ್ರ ಸರ್ ಮಾತನಾಡಿ, ಉಪಾಧ್ಯಾಯ ಸರ್ ಮಾತನಾಡಿ ಅದನ್ನು ಒಂದು ಸಣ್ಣ ಪ್ರಾಯದ ಮಕ್ಕಳು ಕೂಡ ಅಲ್ಲಿ ಸರ್ಟಿಫಿಕೇಟ್ ಕೋರ್ಸನ್ನು ಮಾಡ್ತಾರೆ. ಅನಂತರ ಡಿಪ್ಲೊಮಾ ಕೋರ್ಸಿಗೆ ಬರುವಾಗ ಅವರು ಟ್ವೆಲ್ತ್ ಪಾಸ್ ಆಗಿರ್ಬೇಕು, ಹನ್ನೆರಡನೇ ತರಗತಿ ಪಾಸ್ ಆಗಿರ್ಬೇಕು ಅಥವಾ ಪದವಿ ಆಗಿರಬೇಕು. ಸ್ವಲ್ಪ ಮಟ್ಟಿಗೆ ಅವರಿಗೆ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಗೊತ್ತಿರಬೇಕು. ಸರ್ಟಿಫಿಕೇಟ್ ಕೋರ್ಸಿಗೆ ಬರುವಾಗ ಕನ್ನಡ ಗೊತ್ತಿರಬೇಕು ಅನ್ನೋದು ಇರುವುದಿಲ್ಲ.
ಸರ್ಟಿಫಿಕೇಟ್ ಕೋರ್ಸ್ ಎಷ್ಟು ಅವಧಿದ್ದು?
ಅದು ಆಗಸ್ಟ್ನಿಂದ ಏಪ್ರಿಲ್ ಡ್ಯೂರೇಷನ್, ಆಗಸ್ಟ್ನಿಂದ ಏಪ್ರಿಲ್ವರೆಗೆ.
ಹಾ,
ಆಗಸ್ಟಲ್ಲಿ ತರಗತಿ ಆರಂಭ ಆಗ್ತದೆ, ಏಪ್ರಿಲಲ್ಲಿ ಅದರ ಪರೀಕ್ಷೆ ನಡೀತದೆ. ಅದೇ ರೀತಿ ಡಿಪ್ಲೊಮಾ ಕೂಡ ವಾರಕ್ಕೆ ನಮ್ಮ ವಿಶ್ವವಿದ್ಯಾಲಯದ ನಿಯಮದ ಪ್ರಕಾರ ವಾರಕ್ಕೆ ಒಂದು ತರಗತಿ, ಅಂದ್ರೆ ಎರಡು ಗಂಟೆಯ ಒಂದು ತರಗತಿ.
ಅಂದ್ರೆ ಅದು ಹೇಗೆ, ವಾರಕ್ಕೊಮ್ಮೆ ಕ್ಲಾಸಾ ಅಥವಾ ಹೇಗೆ?
ಆದರೆ ನಾವು ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವುದಕ್ಕೋಸ್ಕರ ಎರಡು ಮೂರು ದಿನ ಕೂಡ ತೆಗೆದುಕೊಳ್ಳುವಂಥದ್ದು ಇದೆ ಆನ್ಲೈನ್ ಮುಖಾಂತರ. ಅಂದ್ರೆ ನಮ್ಗೆ ಇಲ್ಲಿ ವಿದ್ಯಾರ್ಥಿಗಳು ಮುಖ್ಯ ಆಗ್ತಾರೆ, ಅವರಿಗೆ ನಾವು ಎಷ್ಟು ಬೇಗನೆ ಕಲಿಸ್ಲಿಕ್ಕೆ ಸಾಧ್ಯನಾ ಅದಕ್ಕೋಸ್ಕರ ನಾವು ನಮ್ಮ ಸಮಯವನ್ನು ನಮ್ಮ ವಿದ್ಯಾರ್ಥಿಗಳಿಗಾಗಿ ಕೊಡ್ತಾ ಇದ್ದೇವೆ.
ಸರ್ಟಿಫಿಕೇಟ್ ಕೋರ್ಸನ್ನು ಆನ್ಲೈನ್ ಮುಖಾಂತರವೇ ಮಾಡ್ತೀರಿ?
ಅದು ಆನ್ಲೈನ್ ನಡೀತಾ ಇದೆ ಎರಡು ಕೂಡ.
ಹಾ
ಯಾರಿಗೆ ಸ್ವಲ್ಪ ಡಿಫಿಕಲ್ಟ್ ಕಷ್ಟ, ಮೊದಲೆಲ್ಲ ಆಫ್ಲೈನ್ ಇದ್ದದ್ದು, ಕೊರೋನಾದ ನಂತರ ಈ ಒಂದು ಆನ್ಲೈನ್ ತರಗತಿಯನ್ನು ನಾವೀಗ ನಡೆಸ್ತಾ ಇದ್ದೇವೆ ಮತ್ತು ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ ಅದನ್ನು.
ಹಾ ಈಗ ಸರ್ಟಿಫಿಕೇಟ್ ಕೋರ್ಸ್, ಡಿಪ್ಲೊಮಾ ಡಿಪ್ಲೊಮಾ ಎಷ್ಟು ಅವಧಿಯದ್ದು?
ಡಿಪ್ಲೊಮಾ ಅದೇ ರೀತಿ ಆಗಸ್ಟ್ನಿಂದ ಏಪ್ರಿಲ್ವರೆಗೆ, ಅದು ಕೂಡ ಅಷ್ಟೇ ಸಮಯದಲ್ಲಿ ಇರ್ತದೆ.
ಹಾ
ಆಗಸ್ಟಿಗೆ ತರಗತಿ ಆರಂಭ ಆಗ್ತದೆ, ಏಪ್ರಿಲಲ್ಲಿ ಪರೀಕ್ಷೆ ನಡೀತದೆ. ಆಮೇಲೆ ಎಮ್ ಎ ಮಾಡಲಿಕ್ಕೆ ನೀವೇನು ಕೇಳಿದ್ರಿ, ಎಮ್ ಎಗೆ ನಮಗೆ ಬಿ ಎ ಮೊದಲು ಮಾತ್ ಬಿ ಎ ಅವರಿಗೆ ಮಾತ್ರ ಇತ್ತು, ಬಿ ಎ ಪದವಿ ತಗೊಂಡವರಿಗೆ. ಆದರೆ ಈಗ ಹಾಗಲ್ಲ, B A, B Com, B S C ಯಾವುದು ಮಾಡಿರ್ಬೋದು, ಆದರೆ ಕನ್ನಡದಲ್ಲಿ ಸ್ವಲ್ಪ ಅವರಿಗೆ ಹಿಡಿತ ಇರಬೇಕಾಗ್ತದೆ, ಅದು ಬಹಳ ಮುಖ್ಯ ಆಗ್ತದೆ.
ಹೇಳ್ತಾರೆ. ಎಂಟ್ರೆನ್ಸ್ ಎಕ್ಸಾಮ್ ಅಂತ ಏನಾದರೂ ಇರುತ್ತಾ?
ಎಂಟ್ರೆನ್ಸ್ ಎಕ್ಸಾಮ್ ಇರ್ತದೆ, ಎಮ್ ಎಗೆ ಇರ್ತದೆ, ಬೇರೆ ಯಾವುದಕ್ಕೂ ಇಲ್ಲ.
ಯಾವುದಕ್ಕೆ? ಎಂ ಎಗೆ ಮಾತ್ರ?
ಅಂದರೆ ಪೆಟ್ ಎಕ್ಸಾಮ್ ಪಿ ಎಚ್ ಡಿಗೆ ಇರ್ತದೆ.
ಹಾ ಹಾ
ಎಮ್ ಎಗೆ ಕೂಡ ನಾವು ಎಂಟ್ರೆನ್ಸ್ ಎಕ್ಸಾಮ್ ಇರ್ತದೆ. ಎಮ್ ಎ ಎಂಟ್ರೆನ್ಸ್ ಎಕ್ಸಾಮ್ ನಾವು ವಿಭಾಗದಲ್ಲಿ ಮಾಡ್ತೇವೆ, ಪೆಟ್ ಎಕ್ಸಾಮ್ ಪಿ ಎಚ್ ಡಿದು ವಿಶ್ವವಿದ್ಯಾಲಯ ನಡೆಸ್ತೇವೆ.
ಮೇಡಮ್, ಈ ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೊಂದು ಭಾಷೆಗಳ ಒಂದು ಅಧ್ಯಯನ ಇಲ್ಲಿ ನಡೆಯುತ್ತೆ ಅಥವಾ ವಿಭಾಗಗಳಿವೆ. ಅವೆಲ್ಲದರ ನಡುವೆ ಸಣ್ಣ ವಿಭಾಗ ಎನ್ನುವುದು ಕನ್ನಡ ಅಂದ್ರೆ, ಆದ್ರೆ ಆ ಸಣ್ಣ ವಿಭಾಗವೇ ಅತ್ಯಂತ ದೊಡ್ಡ ಕೆಲಸ. ಅದು ಬೇರೆ ಯಾವುದೇ ವಿಭಾಗಗಳಿಗಿಲ್ಲದ ಹೆಸರು ಕನ್ನಡ ವಿಭಾಗ ಮಾಡಿದೆ ಅಂತ. ಸೊ ಅದರ ಬಗ್ಗೆ ಒಂದಷ್ಟು ಹೇಳ್ಬೋದಾ?
ಖಂಡಿತ ಸರ್. ಯಾಕಂತ ಹೇಳಿದ್ರೆ ಇಲ್ಲಿ ಇರುವಂತ ಬೇರೆ ದೊಡ್ಡ ದೊಡ್ಡ ವಿಭಾಗಗಳು ನಮ್ಮ, ನಾನಲ್ಲೊಂದು ಲೇಖನ ಕೂಡ ಹಾಕಿ ಹಾಕಿದ್ದೇನೆ, ನೋಡಿರ್ಬೋದು, ಮಹಾರಾಷ್ಟ್ರದಲ್ಲಿ ಕನ್ನಡಕ್ಕೊಂದು ಪುಟ್ಟ ಗೂಡು ಅಂತ. ಈ ಪುಟ್ಟ ಗೂಡಿನಲ್ಲಿ ಖಂಡಿತವಾಗಿ ತುಂಬಾ ಒಳ್ಳೆ ಕೆಲಸ ಆಗ್ತಾ ಇದೆ. ನಮ್ಮಲ್ಲಿ ಒಂಬತ್ತು ದತ್ತಿ ಉಪನ್ಯಾಸ ನಡೀತದೆ, ಬೇರೆ ಯಾವ ವಿಭಾಗದಲ್ಲಿಯೂ ಇಲ್ಲ ಒಂಬತ್ತು ದತ್ತಿ ಉಪನ್ಯಾಸ ಆಗುವಂಥದ್ದು. ಅದೇ ರೀತಿ ನಾವು ಪಬ್ಲಿಕೇಶನ್ ಬಗ್ಗೆ, ಪ್ರಕಟಣೆಯ ಕುರಿತು ನಾನು ಹೇಳುವುದಾದ್ರೆ, ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗ ನೂರನ್ನ ದಾಟಿದೆ, ಆದರೆ ಬೇರೆ ಯಾವ ವಿಭಾಗವೂ ಅಷ್ಟು ದೊಡ್ಡ ಸಾಧನೆ ಮಾಡಲಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ದೊಡ್ಡ ದೊಡ್ಡ ವಿಭಾಗಗಳು ಮಾಡದಂತ ಒಂದು ಕೆಲಸ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್, ಕನ್ನಡ ವಿಭಾಗದಲ್ಲಿ ಇರುವಂಥ ಯೂಟ್ಯೂಬ್ ಚಾನಲ್ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಯಾವ ವಿಭಾಗವೂ ಯಶಸ್ವಿಯಾಗಿ ನಡೆಸ್ಕೊಂಡು ಬರಲಿಲ್ಲ. ನಾವು ಅದನ್ನು ಇಂದಿಗೂ ಕೂಡ ಕೊರೋನಾ ಕಾಲಘಟ್ಟದಲ್ಲಿ ಆರಂಭ ಆದಂಥ ಆ ಯೂಟ್ಯೂಬ್ ಚಾನಲನ್ನು ಇವತ್ತಿಗೂ ನಾವು ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ಕಾರ್ಯಕ್ರಮಗಳನ್ನ ನಾವಲ್ಲಿ ಅಪ್ಲೋಡ್ ಮಾಡ್ತೇವೆ. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಹೊರಗಿನ ಜಗತ್ತಿಗೂ ಗೊತ್ತಾಗ್ತದೆ ನಮ್ಮ ಯು ಮುಂಬೈ ಕನ್ನಡ ಜಗತ್ತು ಎನ್ನುವಂಥ ಯೂಟ್ಯೂಬ್ ಚಾನಲ್ ಅನ್ನ ನೋಡಿದ್ರೆ. ಪ್ರಕಟಣೆಗೆ ಇಲ್ಲಿ ತುಂಬಾ ಕೆಲಸ ನಡೀತಾ ಇದೆ. ಅಭಿಜಿತ್ ಪ್ರಕಾಶನ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರು ಸಂಚಾಲಕರಾಗಿರುವಂಥದ್ದು. ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಪ್ರಕಟಣೆ ಇದು ಇದು ನಮ್ಮ ವಿಭಾಗದ ಒಂದು ಪ್ಲಸ್ ಪಾಯಿಂಟ್ ಅಂತ ಖಂಡಿತವಾಗಿಯೂ ಹೇಳ್ಬೋದು.
ನಿಜಕ್ಕೂ ಮೇಡಮ್, ನಮಗೆ ಊರಲ್ಲಿ ಕೂತು ನಾವು ಇವತ್ತು ಆಲೋಚನೆ ಮಾಡ್ತೀವಿ, ನಾವು ಒಂದಷ್ಟು ಏನೋ ಕಳ್ಕೊಳ್ತಾ ಇದೀವಿ, ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿಯರು ಹೇಳಿದ ಊರು ನಮ್ಮದಾಗಿಲ್ಲ ಅಂತ. ಆದ್ರೆ ಮುಂಬೈಗೆ ಬಂದಾಗ ಮುಂಬೈಗರ ನೆನಪಿನಲ್ಲಿ, ಮುಂಬೈಗರ ಮಾತಿನಲ್ಲಿ, ಮುಂಬೈಗರ ಸ್ನೇಹದಲ್ಲಿ ನಾವು ನಮ್ಮ ಊರನ್ನ ಇವತ್ತು ಕಾಣ್ತೇವೆ. ಆಮೇಲೆ ಆದಷ್ಟು ಮುಂಬೈಯಲ್ಲಿ ಒಂದು ತುಳುನಾಡನ್ನ, ಒಂದು ಕನ್ನಡ ನಾಡನ್ನ ಸೃಷ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತೆ ಯಶಸ್ವಿಯಾಗಿದ್ದಾರೆ. ಸೊ ಈ ಎಲ್ಲ ಒಂದು ಇದಕ್ಕೆ ನಮ್ಮ ಮುಂಬೈ ವಿಶ್ವವಿದ್ಯಾನಿಲಯ ದೊಡ್ಡ ಸಾಥ್ ಕೊಟ್ಟಿದೆ. ಸೊ ನಾನು ಜಿ ಎನ್ ಉಪಾಧ್ಯಾಯರು ಹೇಳಿದ ಹಾಗೆ ಮುಂಬೈ ವಿಶ್ವವಿದ್ಯಾನಿಲಯ ಖಾಲಿ ಒಂದು ಕೋಣೆಯ ಒಳಗೆ ಅಥವಾ ಒಂದು ಕ್ಲಾಸಿಗೆ ಸೀಮಿತ ಆಗಲಿಲ್ಲ. ಮೊನ್ನೆ ಕುಸುಮೋತ್ಸವ ನಡೀತು, ಅಲ್ಲೂ ಮುಂಬೈ ವಿಶ್ವವಿದ್ಯಾನಿಲಯ ಇದೆ. ಸೊ ಅದು ಕರ್ನಾಟಕದಾದ್ಯಂತ ಎಲ್ಲೇ ಕಾರ್ಯಕ್ರಮ ನಡೆದ್ರೂ ಕೂಡ ವಿಶ್ವವಿದ್ಯಾನಿಲಯ ಇದೆ. ಮತ್ತೆ ನೀವು ಆಗೊಮ್ಮೆ ಮಾತನ್ನ ಹೇಳಿದ್ರಿ, ಸೊ ಇಲ್ಲಿ ಕಲ್ತವರು ದುಬೈಯಲ್ಲಿ ಕನ್ನಡವನ್ನ ಕಲಿಸ್ತಾರೆ, ಅಮೆರಿಕದಲ್ಲಿ ಕನ್ನಡ ಕಲಿಸ್ತಾರೆ.
ಜರ್ಮನ್ನಲ್ಲೂ ಕಲಿಸ್ತಾರೆ.
ಹಾ, ಸೊ ಹೀಗೆ ಇದು ಒಂದು ನಿತ್ಯ ಹರಿಯುವ ನದಿ ಆಯಿತು, ಕೆರೆ ಆಗಿಲ್ಲ. ಸೊ ಇದೆಲ್ರಿಗೂ, ಸೊ ನಮಗೆ, ಸೊ ಮುಖ್ಯವಾಗಿ ನಾವು ಕನ್ನಡ ನಾಡಿನವರಿಗೆ, ತುಳು ನಾಡಿನವರಿಗೆ ಸೊ ಮುಂಬೈ ಒಂದು ಸ್ಫೂರ್ತಿ.
ಖಂಡಿತ ಸರ್. ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗಕ್ಕೆ ಹಿರಿಯರು ಹಾಕಿಕೊಟ್ಟಂತ ಆ ಒಂದು ಹಾಕಿದಂತ ಆ ಬೀಜವನ್ನ ಬೆಳೆಸಬೇಕು ಅನ್ನುವಂಥ ಆಸೆ. Doctor G N Upadhyaya sir ಅವರು ತುಂಬ ಶ್ರಮ ಪಡ್ತಾರೆ. ಅದನ್ನ ಆಯಾ ಬಹುಶಃ ಅವರು ಮುಖ್ಯಸ್ಥರಾದ ನಂತರ, ಅದರ ಮೊದಲು ತಾಳ್ತಜೆ ಸರ್, ನಾವಿರುವ ನಾನು ವಿದ್ಯಾರ್ಥಿಯಾಗಿರುವಾಗ ತಾಳ್ತಜೆ ಸರ್, ನಾನು ಇಲ್ಲೇ ಎಂ ಎ ಮಾಡಿದ್ದು, ಎಂ ಫಿಲ್ ಮಾಡಿದ್ದು, ಪಿ ಎಚ್ ಡಿ ಮಾಡಿದ್ದು, ಇಲ್ಲಿನ ವಿದ್ಯಾರ್ಥಿಯಾಗಿ ಇಲ್ಲಿ ಈಗ ನಾನು ಇದ್ದೇನೆ ಅಂತ ಹೇಳಿದ್ರೆ ಎಲ್ಲ ಗುರುಗಳ ಒಂದು ಆಶೀರ್ವಾದದಿಂದ ಖಂಡಿತ ಅಂತ ಹೇಳ್ಬೋದು. ಇಲ್ಲಿ ಡಾಕ್ಟರ್ ವಿಶ್ವನಾಥ್ ಕಾರ್ನಾಡ್ ಅವರು ಮುಂಬೈ ತುಳುವರ ವಲಸೆ ಈ ಪುಸ್ತಕ ನೋಡ್ಬೋದು ನೀವು. ಆ, ತುಳುವರ ಬಗ್ಗೆ ಬಹಳ ಸಮಗ್ರವಾದಂಥ ಅಧ್ಯಯನವನ್ನ ಮಾಡಿ ಅವರಿಲ್ಲಿ ಆ, ಒಂದು ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ಅದೇ ರೀತಿ ಆ, ಇಲ್ಲಿನ ಹಿರಿಯರೆಲ್ಲರ ಒಂದು ಆಶೀರ್ವಾದ, ಡಾಕ್ಟರ್ ಸುನೀತಾ ಶೆಟ್ಟಿ ಅವರು ಕೂಡ ಇಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ಇವರೆಲ್ಲ ಹಾಕಿಕೊಟ್ಟಂತ ಹೆಜ್ಜೆಯಲ್ಲಿ ನಾವು ಒಂದು ಪುಟ್ಟ ಅಳಿಲು ಸೇವೆಯನ್ನ ಮಾಡುವ ಪ್ರ ಪ್ರಯತ್ನವನ್ನಷ್ಟೇ ನಾವು ಮಾಡ್ತಾ ಇದ್ದೇವೆ.
ಧನ್ಯವಾದಗಳು ಮೇಡಮ್, ಒಂದು ಸ್ಫೂರ್ತಿಯ ಒಂದು ಮಾಹಿತಿಯನ್ನು ನೀಡಿದ್ರಿ. Thank you thank you.
ತಮ್ಮ ಆಗಮನಕ್ಕೆ ತುಂಬಾ ಸಂತೋಷವಾಗಿದೆ. ಅನಂತ ಅನಂತ ವಂದನೆಗಳು.